ಸ್ನೇಹಿತರೆ ನಮಸ್ಕಾರ. 3 ದಿವಸದಿಂದ ಒಂದು ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸಮಸ್ಯೆ ನೋಡ್ತಾ ಇದ್ದೀರಿ. ಏನಪ್ಪ ಅಂದರೆ, ಚನ್ನಪಟ್ಟಣದಲ್ಲಿ BN ಆಶ್ರಮ, ಚನ್ನಪಟ್ಟಣದಲ್ಲಿ BN ಆಶ್ರಮ ಮಾಲೀಕರಾದ ವೆಂಕಟಪ್ಪ ಮತ್ತು ಆ ವೆಂಕಟಪ್ಪನವರ ಜೊತೆಗೆ ಸುಮಾ, ಇವರಿಬ್ಬರು ಜೊತೆಗೂಡಿರ್ತಾರೆ. ಯಾಕಂದರೆ ಸುಮಾ ಅನ್ನೋ ಹುಡುಗಿ ಸುಮಾರು 5 ವರ್ಷದಿಂದ ಗಂಡನ ಬಿಟ್ಟು ಬೇರೆ ಬೆಂಗಳೂರು ನಗರದಲ್ಲಿ ಇರ್ತಾಳೆ. ಈಗ ಒಂದು 3-4 ತಿಂಗಳಿಂದ ಹೋಗಿ ಆ BN ಆಶ್ರಮದಲ್ಲಿ ಸೇರ್ಕೊಂಡಿರ್ತಾಳೆ. ಅಲ್ಲಿ ಸೇರ್ಕೊಂಡಾಗ ಹೋಗಿ ಆ ಸುಮಾ ಅನ್ನೋ ಹುಡುಗಿ ಗಂಡ ನೋಡಿರ್ತಾನೆ. ಆ ವಿಡಿಯೋ ಇವ್ರು ದಿನ ಒಂದೊಂದು ವಿಡಿಯೋ ಮಾಡಾಕ್ತಿರ್ತಾರಲ್ಲ ಆಶ್ರಮದಲ್ಲಿ, ಅದನ್ನು ಆ ಗಂಡ ನೋಡಿರ್ತಾನೆ. ಆ ರೋಷ ಉಕ್ಕಿ ಎರೆದಿರ್ತದೆ ಅವನಿಗೆ. ಯಾಕಂದ್ರೆ ನನ್ನ ಹೆಂಡತಿ ಬಂದು ಇವ್ನು ಯಾವನ ಜೊತೆಗೆ ಇದ್ದಾಳಲ್ಲ ಅಂದ್ಬಿಟ್ಟು ಆ ಸಿಟ್ಟು ಬಂದೇ ಬರುತ್ತೆ, ಎಂಥವನಿಗೂ ಸಿಟ್ಟು ಬರುತ್ತೆ. ಈಗ ಅಲ್ಲಿ ಹೋಗಿ ಏನೋ ಗಲಾಟೆ ಆಗಿದೆ, ಹೊಡೆದಿದ್ದಾರೆ, ಒಂದು ಸಣ್ಣ ಗಾಯ ಆಗಿರೋದಕ್ಕೆ ತೊಡೆ ತುಂಬ ಬ್ಯಾಂಡೇಜ್ ಹಾಕವ್ರೆ. ಆಮೇಲೆ ಇವರು FIR ಪೊಲೀಸ್ನವ್ರಿಗೆ ಗೊತ್ತಿಲ್ಲ ಅಂತಂತ FIR number ಹಾಕ್ತಾರೆ. ಅಂದರೆ ಅವರನ್ನು ಬಿಡದಂಗೆ FIR ಹಾಕಬೇಕು ಅಂತ ಹೇಳ್ತಾರೆ. ಕೆಲವು ದಾಖಲೆಗಳು ಹೇಳ್ತಾರೆ ಇವರು, FIR ಹಾಕೋಕ್ಕೆ ಪೊಲೀಸರೇ ಮರ್ತು ಬಿಡ್ತಾರೆ ಅಂತಂತೂ ಇವು ಹೇಳ್ತಾವೆ ಇವೆಲ್ಲ ಕುತ್ಕೊಂಡು. ಅಂದರೆ ಬೇರೆಯವರಿಗೆಲ್ಲ 1000 ಪೇಜ್ ಹಾಕ್ತಾರೆ, 100 ಪೇಜ್ ಹಾಕ್ತಾರೆ, ನಾ FIR ನನಗೆ ಮಾತ್ರ ಬರೀ 1.5 ಪೇಜ್ ಹಾಕವ್ರೆ ಅಂತಂದು ಹೇಳಿ ಅದನ್ನು ಕೂಡ ದಾಖಲೆ ತೋರಿಸ್ತಾಳೆ.
ಇವತ್ತು ನನಗೆ ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಪೊಲೀಸ್ನವರಿಂದ ದೊಡ್ಡ ಮೋಸ ಆಗಿದೆ ಸ್ನೇಹಿತರೆ. ಅಫೆನ್ಸ್ ಅಂಡರ್ ನಲ್ಲಿ ಏನಾದ್ರೂ ಸೆಕ್ಷನ್ ಗಳನ್ನ ಹಾಕ್ಬಿಟ್ರೆ ಅವನಿಗೆ ಬೇಲ್ ಸಿಗಲ್ಲ. ಬೇಲ್ ಸಿಗಲ್ಲ ಅಂದ್ರೆ ಜೈಲಿಂದ ಹೊರಗಡೆ ಬರಕ್ ಆಗೋದೇ ಇಲ್ಲ. ಹಾಗಾಗಿ ಇವರು ಇವ್ರಿಗೆ ಈಸಿಯಾಗಿ ಬೇಲ್ ಸಿಗ್ಬೇಕು ಅಂತ ನಮ್ಮ ಪೊಲೀಸ್ನವರು ಉಮೇಶ್ನ ಪರವಾಗಿ ಸೆಕ್ಷನ್ ಗಳನ್ನ ಈಸಿಯಾಗಿ ಮೆನ್ಷನ್ ಮಾಡಿದ್ದಾರೆ ಸ್ನೇಹಿತರೆ. ಅವ್ರೇನಾದ್ರೂ 109 ಅಟೆಂಪ್ಟ್ ಮರ್ಡರ್ ಅಂಡರ್ ನಲ್ಲಿ ಕೇಸನ್ನ ಫೈಲ್ ಮಾಡಿದ್ರೆ 10 ವರ್ಷ ಜೈಲ್ ಶಿಕ್ಷೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಪೊಲೀಸ್ನವರು ಬುದ್ಧಿವಂತರು, ಇದರಲ್ಲೆಲ್ಲ ತುಂಬಾ ಬುದ್ಧಿವಂತಿಕೆಯನ್ನ ಯೂಸ್ ಮಾಡಿದ್ದಾರೆ. ನಮ್ಮ ಚನ್ನಪಟ್ಟಣ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ದುಡ್ಡು ಮತ್ತೆ ಇನ್ಫ್ಲೂಯೆನ್ಸ್ ಎರಡೇ ಕೆಲಸ ಮಾಡೋದು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ? ಅವರ ಮೇಲೆ ನನ್ಗೆ ಅಂತ ಕೋಪ ಏನು ಇಲ್ಲ ಸ್ನೇಹಿತರೆ. ನೋಡಿ, ಯಾವುದೇ ಒಂದು FIR, ಯಾವುದೇ ಒಂದು ಕಾಗ್ನಿಜಬಲ್ ಅಫೆನ್ಸ್ ಬಗ್ಗೆ ಏನಾದ್ರೂ ಒಂದು FIR ಮಾಡಿದ್ರೆ ಅದು ಬಂದು 100 ಪೇಜ್, 200 ಪೇಜ್, 900 ಪೇಜ್, 1000 ಪೇಜ್ ಗಂಟ ಇರುತ್ತೆ. ನನ್ನ FIR ನೋಡಿ 2 ಪೇಜು, ಸ್ಟೋರಿ ಬಂದು ಅರ್ಧ ಪೇಜು.
ಆ ಹುಡುಗಿ ಸುಮಾ ಅನ್ನೋ ಹುಡುಗಿ. ಆಮೇಲೆ ಇನ್ನೊಂದು ಹೇಳ್ತಾಳೆ, ನಮಗೆ ಯಾರೂ ಬಂದಿಲ್ಲ ಸಹಾಯ ಮಾಡೋಕ್ಕೆ, ಎಷ್ಟೊಂದು ಜನ ನಮಗೆ ಗೊತ್ತಿರ್ತಕ್ಕಂಥ ಸ್ನೇಹಿತರು ಹೋಗಿ ಖುದ್ದಾಗಿ ಆಸ್ಪತ್ರೆಗೆ ಹೋಗಿ ಭೇಟಿ ಮಾಡಿ ಇವ್ರು ಹೋಗಿ FIR ಹಾಕ್ಸಿಯೂ ಕೂಡ FIR ಹಾಕಿಲ್ಲ, ಪೊಲೀಸರು ಸಪೋರ್ಟ್ ಮಾಡಿಲ್ಲ, ಪೊಲೀಸರು ವಿರುದ್ಧನೂ ಮಾತಾಡ್ತಾವೆ ಇವು. ಏನೂ ಗೊತ್ತಿಲ್ಲದವು, ಕಾನೂನು ಬಗ್ಗೆ ಏನೂ ಗೊತ್ತಿಲ್ಲ. ಅಂದರೆ ಇವ್ರಿಗೆ ಅನುಕೂಲಕ್ಕೆ ತಕ್ಕನಂಗೆ ಯಾರಾದ್ರೂ ಗಂಡ 5-5 ವರ್ಷ ಬಿಟ್ಕೊಂಡು ಯಾರು ಸುಮ್ಮನೆ ಕೂತ್ಕೊಂಡಲ್ಲ. ನೋಡಿ ತೋರಿಸ್ತೀನಿ ಯಾರ್ಯಾರು ಹೋಗಿದ್ದಾರೆ ಆ ನೋಡೋಕ್ಕೆ ಆಸ್ಪತ್ರೆಗೆ, ಇವ್ರು ನೋಡೋಕ್ಕೆ ಯಾರ್ಯಾರು ಹೋಗಿದ್ರು ಅವೆಲ್ಲ ವಿಡಿಯೋಗಳಿದ್ದಾವೆ. ಇವ್ರ ಹತ್ರ ಮಾತಾಡ್ಕೊಂಡು ಯಾರ್ಯಾರು ಬಂದಿದ್ರು ಅದೆಲ್ಲ ಹೋಗಿ ಬಂದರೂ ಕೂಡ FIR ಆದರೂ ಕೂಡ ಇವರು ಜನಗಳಿಗೆ ಸುಳ್ಳು ಹೇಳ್ತಾ ಇದ್ದಾರೆ. ಇವರು ನೋಡಿದ ತಕ್ಷಣ ಕನಿಕರ ಬರಬೇಕು, ಜನ ಅಯ್ಯೋ ಅನ್ಬೇಕು. ಈ ರೀತಿ ಮಾಡಿದಾಗ ಜನಗಳು ಮುಂದಿನ ಸತಿ ಏನಾರ ಅನಾಹುತ ಆದರೂ ಕೂಡ ಯಾರು ಕೂಡ ಇಂಥವ್ರಿಗೆ ಸಪೋರ್ಟ್ ಮಾಡಲ್ಲ. ಅದರಿಂದ ಸುಳ್ಳು ಹೇಳಿ ಬದುಕಕ್ಕೆ ಹೋಗಬೇಡಿ, ಸತ್ಯ ಹೇಳಿ ಬದುಕಿ. ಯಾಕೆ ಸುಳ್ಳು ಹೇಳಿ ಜೀವನ ಮಾಡ್ತಾ ಇದ್ದೀರಾ? 4 ದಿನದ ಜೀವನದಲ್ಲಿ ಸುಳ್ಳು ಹೇಳಿ ಬದುಕಬಾರ್ದು. ಸುಳ್ಳು ಯಾವತ್ತಿದ್ರೂ ಒಂದು 4 ದಿನಕ್ಕೆ 5 ದಿನಕ್ಕೆ ಮಾತ್ರ ಅದು ಸುಳ್ಳು, ಸತ್ಯ ಸಾಯೋವರೆಗೆ ಇರುತ್ತೆ. ಅದರಿಂದ ಸತ್ಯ ಹೇಳ್ರಮ್ಮ. ಯಾಕಮ್ಮ ಸುಳ್ಳು ಹೇಳ್ತೀಯಾ? ನೀನು ಯಾರು ದೊಡ್ಡಿದು ಅಂತ ನಿನಗೆ ಸಾವಿರ ಸಾವಿರ ಪೇಜಿ FIR ಬರಿಬೇಕು? ಬರೆಯೋಕೆ 1000 ಪೇಜ್ ಏನಿದೆ? ಏನು ಬರಿಬೇಕು ನಿನಗೆ? ಯಾರು ಕಿಡ್ನಾಪ್ ಮಾಡ್ಕೊಂಬಂದಿದ್ರ ನಿನ್ನನ್ನು? ಇಲ್ಲ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಎತ್ತಕೊಂಡು ಹೋಗಿ ಏನೇನಾರು ಮಾಡಿದರೆ ಒಂದು 10 ಪೇಜಿನಾದ್ರೂ ಬರೀತಾರೆ. ಇರೋದು ಒಂದು ಸಣ್ಣ ಗಲಾಟೆಗೆ 1.5 ಪೇಜಿ ಬರೀದೆ ಇನ್ನೇನು 40 ಪೇಜ್ ಬರ್ಕೊಂಡು ಕುತ್ಕೊಂತಾರ? ಅವ್ರಿಗೇನು ಪೊಲೀಸ್ನವ್ರಿಗೇನು ಮಾಡೋ ಕೆಲಸ ಇಲ್ವಾ? ಅಂದರೆ ನಿನ್ನ ಪ್ರಕಾರ ಪೊಲೀಸ್ನವರು ಸುಳ್ಳು, ನಿನಗೆ ಪೊಲೀಸ್ನವ್ರು ಏನೂ ಸಪೋರ್ಟ್ ಮಾಡಿಲ್ಲ ಅಂತ ಹೇಳ್ತಾ ಇದೀಯಾ. ಮತ್ತು FIR ಹಾಕಿದ್ಯಾರು, ಕಂಪ್ಲೇಂಟ್ ತಗೊಳೋದು ಯಾರು? ಅದಷ್ಟು ಕಡೆ ತಗೊಂಬಿಟ್ಟಿದಾರಾ? ನೀನು ಹೋಗಿ ಕಂಪ್ಲೇಂಟ್ ಕೊಟ್ಟಿಲ್ವ ಹಂಗಾದ್ರೆ? ದಯವಿಟ್ಟು ಜನಗಳಿಗೆ ಸುಳ್ಳು ಹೇಳಕ್ಕೆ ಹೋಗಬೇಡಿ. ಮುಂದಿನ ಸತಿ ಏನಾದ್ರೂ ಈ ಥರ ಅನಾಹುತಗಳಾದರೆ ಯಾರೂ ಕೂಡ ನಿಮ್ಮಂಥ ಅಂಗವಿಕಲರಿಗೆ ಸಪೋರ್ಟ್ ಮಾಡಲ್ಲ. ಅಣ್ಣ ವೆಂಕಟಪ್ಪ, ಇರೋದು 3 ಅಡಿ ಉದ್ದ ಇದೆಯಲ್ಲ ಗೊತ್ತಿಲ್ಲ, ಅಳತೆ ಮಾಡಿದ್ರೂ ನೋಡ್ಬೇಕು, ಅಳತೆ ಮಾಡಿ ಎಷ್ಟು ಉದ್ದ ಇದೆಯಾ ಅಂತಂದೇಳಿ. ಈ ಥರ ಇದ್ದುಕೊಂಡು ಜನಗಳಿಗೆ ಅಣ್ಣ ದಯವಿಟ್ಟು ಸುಳ್ಳು ಹೇಳಕ್ಕೆ ಹೋಗ್ಬೇಡ, ತಪ್ಪು ಮಾಹಿತಿಯನ್ನು ಜನಗಳಿಗೆ ಕೊಡೋಕೆ ಹೋಗ್ಬೇಡ. ಯಾಕಂದ್ರೆ ನಿನ್ನಂಥ ಅಂಗವಿಕಲರು ಎಷ್ಟೋ ಜನ ಜನಗಳಿಗೆ ಅಂಗವಿಕಲತೆ ತೋರಿಸ್ಕೊಂಡು ಸುಳ್ಳು ಹೇಳ್ಕೊಂಡು ಮೋಸ ಮಾಡ್ತಾ ಇದ್ದಾರೆ. ನೆಕ್ಸ್ಟು ನಿನಗೇನಾರು ಆದರೆ ನಿನಗೂ ಕೂಡ ಯಾರು ಕೂಡ ಸಹಾಯ ಮಾಡಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಭಾಳ ಎಚ್ಚರಿಕೆಯಿಂದ ನೀನು ವಿಡಿಯೋ ಮಾಡು ಅಂತಂದೇಳಿ ನಿನ್ನಲ್ಲಿ ಕೇಳ್ಕೊತಾ ಇದ್ದೀನಿ. ಇಡೀ ಊರೇ ಒಂದು ಆಗಿದ್ದಾರೆ, ಇಡೀ ಗ್ರಾಮ ಪಂಚಾಯತಿನೇ ಒಂದಾಗಿದ್ದಾರೆ ಅಂತ ಹೇಳ್ತಾ ಇದೆಯಲ್ಲ, ಯಾಕೆ ಒಂದಾಗಿರ್ತಾರೆ, ಯಾಕೆ ನಿನ್ನನ್ನು ಕಡೆಗಣಿಸ್ತಾರಂದ್ರೆ, ನಾವು ಮಾಡುವ ಮಣ್ಣು ತಿನ್ನೋ ಕೆಲಸಕ್ಕೆ ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ. ನಾನು ಒಳ್ಳೆ ಕೆಲಸ ಮಾಡಿದರೆ ನನಗೆ ಜನ ಸಪೋರ್ಟ್ ಮಾಡಕ್ಕೆ ಬರ್ತಾರೆ, ನನಗೆ ಒಳ್ಳೆ ಕೆಲಸ ಮಾಡಲಿಲ್ಲ ಅಂದರೆ, ಮಣ್ಣು ತಿನ್ನೋ ಕೆಲಸ ಮಾಡಿದರೆ ನಾಲ್ಕು ಜನ ಅಲ್ಲ, ನಾಲ್ಕು ಜನ ಅಲ್ಲ, ಒಬ್ಬರು ಸಪೋರ್ಟ್ ಮಾಡಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಮಿಸ್ಟರ್ ವೆಂಕಟಪ್ಪ, ದಯವಿಟ್ಟು ಇಂಥರ ಕೆಲಸ ಮಾಡಕ್ಕೆ ಹೋಗ್ಬೇಡ. ಯಾಕೆ ಗ್ರಾಮ ಪಂಚಾಯತ್ ಅವ್ರು ಒಂದಾಗಿದ್ದಾರೆ, ಇಡೀ ಗ್ರಾಮದವ್ರು ಯಾಕೆ ಒಂದಾಗಿದ್ದಾರೆ ಅಂದರೆ, ನೀನು ಮಾಡಿರುವ ಮಣ್ಣು ತಿನ್ನೋ ಕೆಲಸಕ್ಕೆ ಅವ್ರು ಒಂದಾಗಿ, ಆ ಏನು ಉಮೇಶ್ ಅಂತ ಹೇಳ್ತೀಯಲ್ಲ ನೀನೇ, ಯಾರಾದರೂ ಹೆಂಡ್ತಿ ಬಿಟ್ಟಿರ್ತಾರ 5-5 ವರ್ಷ? ಯಾರಾದರೂ ತನ್ನ ಸ್ವಂತ ಹೆಂಡ್ತಿ ಇದ್ರೂ ಕೂಡ ಇಲ್ದಂಗೆ ಯಾರು ಇರ್ತಾರ? ಈ ನೀವಿಬ್ಬರು ಜೋಡಿ ಆಗಿರೋದಕ್ಕೆ, ನೀವಿಬ್ಬರು ಜೊತೆಗೆ ದಿನ ಬೆಳಗ್ಗೆ ಎದ್ದು ವಿಡಿಯೋ ಮಾಡಿರೋದಕ್ಕೆ ಉಮೇಶನಿಗೆ ನೋಡಿದಾನೆ, ಸಿಟ್ಟು ಬಂದಿದೆ, ಕೋಪ ಬಂದಿದೆ. ಆ ಕೋಪ ಬಂದಿರೋದಕ್ಕೆ ಅಂತ ಕೆಲಸ ಮಾಡಿರ್ತಾರೆ. ಏನೋ ಪಾಪ ಸಣ್ಣ ಸ್ವಲ್ಪ ಹೊಡೆದಿದ್ದಾನೆ, ಬೇರೆ ಯಾರಾಗಿದ್ದರೆ ಇನ್ನು ಏನೇನು ಮಾಡ್ತಿದ್ರೋ ಗೊತ್ತಿಲ್ಲ. ಮುಂದಿನ ಸತಿ ವಿಡಿಯೋ ಮಾಡುವಾಗ ಭಾಳ ಎಚ್ಚರಿಕೆಯಿಂದ ಮಾಡಂತಂದು ಹೇಳಿ ನಿನ್ನಲ್ಲಿ ಕೇಳ್ಕೊತಾ ಇದ್ದೀನಿ. ಕೆಲವು ವೀಡಿಯೋಗಳಿದ್ದಾವೆ ಇವನ ಬಗ್ಗೆ ಬರ್ತಾವೆ ಎಲ್ಲ ಫುಲ್ಲು ನೋಡಿ. ಇಂಥವೆಲ್ಲ ನೋಡಿದರೆ ಯಾವ ಗಂಡಸು ಕೂಡ ಸಹಿಸಲ್ಲ, ಯಾವ ಗಂಡಸನ್ನು ಕೂಡ ಸಹಿಸೋಕ್ಕಾಗಲ್ಲ, ಕೋಪ ಬಂದೇ ಬರುತ್ತೆ. ಇವೆಲ್ಲ ಚೆನ್ನಾಗಿರಲ್ಲಮ್ಮ ವೆಂಕಟೇಶಣ್ಣ. ದಯವಿಟ್ಟು ಅರ್ಥ ಮಾಡ್ಕೋ, ಸುಳ್ಳು ಸುಳ್ಳು ಹೇಳಕ್ಕೆ ಹೋಗ್ಬೇಡ, ಸುಳ್ಳು ಮಾಹಿತಿಯನ್ನು ಜನಗಳಿಗೆ ಕೊಡೋಕೆ ಹೋಗ್ಬೇಡ. ದಯವಿಟ್ಟು ಇವ್ರಿಗೆ ಯಾರು ಸಪೋರ್ಟ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಸಪೋರ್ಟ್ ಮಾಡಿ ಅಂತ ಹೇಳಲ್ಲ, ಮಾಡಬೇಡಿ ಅಂತ ಹೇಳಲ್ಲ. ನೋಡಿ ಪೂರ್ತಿ ವಿಷಯ ತಿಳ್ಕೊಂಡು ಸಪೋರ್ಟ್ ಮಾಡಿ ಅಂತ ನಾನು ಜನಮ ಸಾರ್ವಜನಿಕರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.